ಗೌರವ ರಕ್ಷೆ ವಂದನಾ ಸಂತ. ಗೌರವ ರಕ್ಷೆ ಭೂಷ ಸಂತ್ರ. ಮಾನ್ಯರೇ, ಗೌರವ ರಕ್ಷೆ ತಮ್ಮ ಪರಿವೀಕ್ಷಣೆಗೆ ಸಿದ್ಧವಿದೆ.
ಐದು ಬಾರಿ ಶಾಸಕರಾಗಿ, ಎರಡು ಬಾರಿ ಸಚಿವರಾಗಿ, ಒಂದು ಬಾರಿ ಮಾತುಗಳನ್ನ ತುಂಬಿದ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರು, ವಿಜಯಪುರ ಜಿಲ್ಲೆಯ ಮಹಾದೇವಪ್ಪ ಸಾಹೇಬರು, ಬೈರತಿ ಸುರೇಶ್ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಜೆ ಟಿ ಪಾಟೀಲ್ ಸಾಹೇಬರು, ಹಟ್ಟಿ ಮೈನ್ಸಿನ ಅಧ್ಯಕ್ಷರು, ಎಲ್ಲ ಶಾಸಕರು, ಸನ್ಮಾನ್ಯ ಪಿ ಆರ್ ಯಾವಗಲ್ ಸಾಹೇಬರು, ಶ್ರೀಮತಿ ಸಂಯುಕ್ತ ಎಸ್ ಪಾಟೀಲ್ ಎಲ್ಲರೂ ಬೇಗ ಬೇಗನೆ ಹೋಗಿ ಗೌರವ ಸಮರ್ಪಿಸಿ ಮಾನ್ಯ ಎಚ್ ವೈ ಮೇಟಿರವರಿಗೆ ಪ್ರೀತಿ ಸಮರ್ಪಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಸನ್ಮಾನ್ಯ ಸಿದ್ದು ಸೌದಿರವರು, ಸನ್ಮಾನ್ಯ ಎಸ್ ಆರ್ ಪಾಟೀಲ್ ರವರು, ಸನ್ಮಾನ್ಯ ಸಿ ಎಸ್ ನಾಡಗೌಡರು, ಸನ್ಮಾನ್ಯ ಎಚ್ ವೈ ಮೇಟಿರವರ ಅಂತಿಮ ವಿಧಿವಿಧಾನ ಕಾರ್ಯಕ್ರಮದಲ್ಲಿ ಎಂ ಬಿ ಪಾಟೀಲ್ ರವರು ಸನ್ಮಾನ್ಯ ಎಚ್ ವೈ ಮೇಟಿರವರಿಗೆ ನುಡಿನಮನವನ್ನ ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
Bagalkot ದ ಶಾಸಕರು, ಮಾಜಿ ಸಚಿವರು, ಮಾಜಿ ಸಂಸತ್ ಸದಸ್ಯರಾದಂಥ ವಿಜಯಪುರ ಜಿಲ್ಲೆ.
ಎಚ್ ವೈ ಮೇಟಿಯವರು ಅವರ ಹೆಸರೇ ನಮ್ಮೆಲ್ಲರಿಗೂ ಒಂದು ದೊಡ್ಡ ಶಕ್ತಿಯಾಗಿತ್ತು. ಸಾರ್ವಜನಿಕ ಜೀವನದಲ್ಲಿ ನಿಷ್ಠೆಗೆ ಮತ್ತು ನಂಬಿಕೆಗೆ ಭಾವನೆಗಳೆಲ್ಲವೂ ಜನರ ಹಿತಕ್ಕಾಗಿ, ಸಾರ್ವಜನಿಕ ಸೌಲಭ್ಯಕ್ಕಾಗಿ, ಮೂಲಭೂತ ಸೌಕರ್ಯಗಳನ್ನು ಪಡೆಯಲಿಕ್ಕಾಗಿ.
ಬರಬೇಕಾಯ್ತು. ಅದು ಸಿದ್ದರಾಮಯ್ಯನವರು ನಾಲ್ಕು ನೂರ ಐವತ್ತೆಂಟು ಕೋಟಿ ರೂಪಾಯಿ ಕೊಟ್ಟು ಅವ್ರಿಗೊಂದು ಕನಸಿತ್ತು, ನಾನ್ ಸಾಲಿ ಕಲ್ತಿಲ್ಲ, ಸಿದ್ದರಾಮಯ್ಯನವರು ನನಗೆ ಎಂ ಪಿ ಪೊಲೀಸ್ ಬ್ಯಾಂಡ್ನೊಂದಿಗೆ ರಾಷ್ಟ್ರಗೀತೆ ಮಾಡುತ್ತದೆ.
ಸಮರ್ಪಣೆ. ಒಂದು ಗುಬಡೆ ಹರ್ಷ. ಒಂದು ಗುಬಡೆ ಪುರಹ ತುಂಬಿ. ಒಂದು ಗುಬಡೆ ಸಮರ್ಪಣೆ. ಹರ್ಷ.
ಅವರ ಮೇಲೆ ಹೊದಿಸಿ ಅವರಿಗೆ ಗೌರವ ಸಲ್ಲಿಸಲಾಗಿತ್ತು. ಆ ಗೌರವ ರಾಷ್ಟ್ರಧ್ವಜವನ್ನ ಗೌರವಯುತವಾಗಿ ಪೊಲೀಸ್ ಪರೇಡ್ ಮಾನ್ಯ ಉಮೇಶ್ ಮೇಟಿರವರು ಅತ್ಯಂತ ದುಃಖ ತಪ್ಪಾಗಿರ್ತಕ್ಕಂಥ ಅವರ ಸುಪುತ್ರ ಈಗ ಮಲ್ಲಿಕಾರ್ಜುನ್ ಮೇಟಿ ಹಾಗೂ ಉಮೇಶ್ ಮೇಟಿರವರು ರಾಷ್ಟ್ರಧ್ವಜವನ್ನ ತೆಗೆದುಕೊಂಡು ಆ ಗೌರವವನ್ನ ಸ್ವೀಕರಿಸ್ತಾ ಇದ್ದಾರೆ. ಶ್ರದ್ಧಾಂಜಲಿಯ ಎಲ್ಲ ಗೌರವ ಸರ್ಪ ಸಮರ್ಪಕ ಕಾರ್ಯಕ್ರಮಗಳಲ್ಲಿ ಮುಕ್ತಾಯವಾಗ್ತವೆ. ಮುಂದಿನ ವಿಧಿವಿಧಾನವನ್ನ ಅಲ್ಲಿರ್ತಕ್ಕಂಥ ನಮ್ಮೆಲ್ಲ ಸ್ನೇಹಿತರು, ಬಂಧು ಭಗಿನಿಯರು ದಯಮಾಡಿ ಸನ್ಮಾನ್ಯ ಮೇಟಿ ಸಾಹೇಬರ ಪಾರ್ಥಿವ ಶರೀರವನ್ನ ಸಮಾಧಿ ಹತ್ರ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಬೇಕು. ಪಾರ್ಥಿವ ಶರೀರವನ್ನ ವಹಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ದಯಮಾಡಿ ಎಲ್ಲರೂ ಕೂಡ ಸಮಾಧಿಯ ಸ್ಥಳದ ಹತ್ರ ಹೋಗಿ ಮಾನ್ಯ ಎಚ್ ವೈ ಮೇಟಿ ಸಾಹೇಬರಿಗೆ ಅಂತಿಮ ಸಂಸ್ಕಾರದ ಆ ಗೌರವ ನಮನಗಳನ್ನ ಸಲ್ಲಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಕೆಲಸವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಅವರ ಜೊತೆಗೆ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಎಚ್ ಎ ಮಹದೇವಪ್ಪನವರು, ಬೈರತಿ ಸುರೇಶ್ ಅವರು, ಯತೀಂದ್ರ ಸಿದ್ದರಾಮಯ್ಯನವರು, ಆರ್ ಬಿ ತಿಮ್ಮಾಪುರ ಸಾಹೇಬರು, ಸನ್ಮಾನ್ಯ ಶ್ರೀ ಜೆ ಡಿ ಪಾಟೀಲ್ ಸಾಹೇಬ್.